ನಮಸ್ಕಾರ, ನಾನು ನಿಮ್ಮ Dr Chethan Jagalur, Arogya Sampada ವಾಹಿನಿಗೆ ಸ್ವಾಗತ. ಇವಾಗ Sun Stroke ಅಥವಾ ಹೀಟ್ ಸ್ಟ್ರೋಕ್ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇದೇನಿದು Sun Stroke ಅಂತ ಹೇಳಿದ್ರೆ ನೋಡಿ, ಒಂದು ನೆನ್ಪಿಟ್ಕೊಳ್ಳಿ, ಯಾವಾಗ ಈ ಏನೋ ಬಿಸಿಲಿಗೆ ಹೋಗ್ಬೇಕು ಅಂತ ಹೇಳಿರ್ತಾರೆ, ಅಥವಾ ಬಿಸಿಲಿಗೆ ಹೋಗೋದವರು ಏನೋ ಹೊಲದಲ್ಲೆಲ್ಲ ಕೆಲಸ ಮಾಡಿರ್ತಾರೆ, ಅವರಿಗೆ ಯಾವುದೇ ಥರ ಏನೂ ಆಗಲ್ಲ ಡಾಕ್ಟ್ರೆ. ಆದರೆ ಕೆಲವೊಬ್ಬರಿಗೆ ಏನೋ ಈ ಹೊರಗಡೆ ಏನಾದ್ರು ಜಾಸ್ತಿ ಬಿಸಿಲಿಗೆ ಹೋದ್ವಿ ಅಂತ ಹೇಳಿದ್ರೆ ಪ್ಯಾರಲೈಸಿಸ್ ಥರ ಆಗುತ್ತಂತೆ ಅಥವಾ ಸ್ಟ್ರೋಕ್ ಥರ ಆಗುತ್ತಂತೆ ಅಂತ ಹೇಳ್ತಾ ಇರ್ತಾರಲ್ವ. ಸೊ ಖಂಡಿತವಾಗ್ಲೂ ಅದು ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಯಾವಾಗ ನಾವು ಬಿಸಿಲಿಗೆ ಜಾಸ್ತಿ ಹೋಗ್ತೀವಿ ಅವಾಗ ಆ ಬಿಸಿಲು ನಮ್ಮ ದೇಹಕ್ಕೆ ತಡೆಯೋಕ್ಕಾಗಲ್ದಂಗೆ ತಲೆ ಸುತ್ತು ಬಂದ್ಬಿಟ್ಟು ಅಲ್ಲೇ ಬಿದ್ದು ಬಿಡ್ತಾರೆ. ಸೊ ತಲೆ ಸುತ್ತು ಬಂದು ಬಿದ್ದುಬಿಡ್ತಾರೆ ಅಂತಂದ್ರೆ ಅದು ಈ ಪ್ಯಾರಲೈಸಿಸ್ ಥರ ಕೈಕಾಲು ಇದು ಇಟ್ಕೊಳ್ಳೋದು, ಪರ್ಮನೆಂಟ್ ಡಿಸಬಿಲಿಟಿ ಆಗೋದು ಆ ಥರ ಆಗಲ್ಲ. ಸ್ಟ್ರೋಕ್ ಅಂದಿದ ತಕ್ಷಣ ಆ ಥರ ಪ್ಯಾರಲೈಸಿಸ್ ಥರ ಆಗಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಈ Sun Stroke ಆಗಿದಾಗ ಬಾಡಿ ಒಳಗಿರ್ತಕ್ಕಂಥ ನೀರಿನ ಅಂಶ ತುಂಬ ಕಮ್ಮಿ ಆಗ್ಬಿಟ್ಟು ಅವಾಗ ತಲೆ ಸುತ್ತು ಬಂದು ಬೀಳ್ತಾರೆ. ಅದಕ್ಕೆ ನಾವು ಏನೋ Sun Stroke ಅಥವಾ ಹೀಟ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಸೊ ಈ ಈ ರೀತಿ ಆಗಬಾರ್ದು ಅಂದರೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಹೊರಗಡೆ ಹೋಗುವಾಗ ಅಥವಾ ಒಂದು ಏನೋ ಅಂಬ್ರೆಲಾ ಹಿಡ್ಕೊಂಡು ಹೋಗೋದು, ಅಥವಾ ಛತ್ರಿ ಹಿಡ್ಕೊಂಡು ಹೋಗೋದು, ಅಥವಾ ಸ್ಕಾರ್ಪ್ ಕಟ್ಕೊಂಡು ಹೋಗೋದು, ಅಥವಾ ಬಾಡಿನ ತುಂಬ ಪ್ರೊಟೆಕ್ಟ್ ಮಾಡ್ಕೊಳೋ ಥರ ಜರ್ಕಿನ್ ಗಿರ್ಕಿನ್ ಹಾಕ್ಕೊಂಡು ಹೋಗೋದು, ಆ ರೀತಿ ಯಾವುದು ಮಾಡಬೇಡಿ. ಯಾಕೆ ಅಂತೇಳಿದ್ರೆ ಒಳಗಡೆನೆ ಆ ಸ್ವೆಟ್ ಏನಿರುತ್ತೆ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಏನೋ ಬೆವರು ಹೊರಗಡೆ ಹೋಗಬೇಕು. ಸೊ ಆ ರೀತಿ ಹೋಗ್ಲಿಲ್ಲ ಅಂತ ಅಂದರೆ ಹೋಗುತ್ತೆ, ಬಟ್ ಅಲ್ಲೇ ಒಂಥರ ಕುಚ್ಚಿದಂಗೆ ಆಗ್ಬಿಡುತ್ತೆ. ಆವಾಗ ನೀವು ತಲೆ ಏನೋ ನೀರು ಚೆನ್ನಾಗಿ ಕುಡಿಲಿಲ್ಲ ಅಂತಂದಾಗ ಈ ರೀತಿ ಸ್ಟ್ರೋಕ್ ಆಗೋದು, ಅಂದರೆ ಈ Sun Stroke ಆಗೋದು ಸರ್ವೇ ಸಾಮಾನ್ಯವಾಗುತ್ತೆ. ಹಂಗಂತ ಅಂದ್ಬಿಟ್ಟು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಅದು ಪರ್ಮನೆಂಟ್ ಡಿಸಬಿಲಿಟಿ ಅಲ್ಲ. ಆ ತಾತ್ಕಾಲಿಕ ಆ ಕ್ಷಣದಲ್ಲಿ ತಲೆ ಸುತ್ತು ಬಂದು ಬಿದ್ದುಬಿಟ್ಟು ನಿಮಗೆ ಎಚ್ಚರ ಇಲ್ದಂಗೆ ಆಗುತ್ತೆ ಅಷ್ಟೇ. ಸೊ ಅಂದ ಹಂಗೆ ಅದು ಅದಕ್ಕೆ ನೀವು ಅವಾಯ್ಡ್ ಮಾಡೋದಕ್ಕೆ ಸಿಂಪಲ್, ಯಾವಾಗಲೂ ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಡೋಗಿ ಹೊರಗಡೆ ನೀವು ಎಲ್ಲೇ ಸುತ್ತಾಡಿ, ಎಷ್ಟೇ ಜರ್ನಿ ಮಾಡಿ, ಏನೇ ಮಾಡಿ, ಆದರೆ ನೀರು ಚೆನ್ನಾಗಿ ಕುಡಿಬೇಕು. ಮುಂದಿನ ಸಂಚಿಕೆಯೊಳಗೆ ಎಷ್ಟು ನೀರು ಪ್ರ ಎಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದ್ರ ಜೊತೆಗೆ ನೀವು ಲಿಕ್ವಿಡ್ ಜ್ಯೂಸ್ನ ಚೆನ್ನಾಗಿ ಕುಡಿಬೇಕು. ಇವಾಗ ಏನೋ ಬಾದಾಮಿ ಹಾಲಾಗಿರ್ಬೋದು ಅಥವಾ ಹಾಲನ್ನು ಜಾಸ್ತಿ ಕುಡಿಯೋದ್ರಿಂದ ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತೇವಾಂಶನ ಅಷ್ಟೊಂದು ಬೇಗ ಹೊರಗಡೆ ಬಿಟ್ಕೊಡಲ್ಲ. ಜೊತೆಗೆ ಆಪಲ್ ಜ್ಯೂಸ್ ಆಗಿರ್ಬೋದು ಅಥವಾ ಮಾಮೂಲು ಆರೆಂಜ್ ಜ್ಯೂಸ್ ಆಗಿರ್ಬೋದು, ಅದು ಮತ್ತು ಕಬ್ಬಿನ ಹಾಲಾಗಿರ್ಬೋದು, ಈ ರೀತಿ ಜಾಸ್ತಿ ತಗೊಳ್ತಾ ಬನ್ನಿ. ಜೊತೆಗೆ ಸ್ನಾನ ದಿನಕ್ಕೆ ಎರಡು ಸರಿ ಅಥವಾ ಬೆಳಗ್ಗೆ ಮತ್ತು ರಾತ್ರಿ ಆ ಥರ ಸ್ನಾನ ಮಾಡ್ತಾ ಬನ್ನಿ, ನಿಮ್ಮ ದೇಹದಲ್ಲಿ ತಂಪಾಗುತ್ತೆ. ಆವಾಗ ಈ ಸ್ಟ್ರೋಕ್ ಆಗಲ್ದಂಗೆ, ಅಂದರೆ Sun Stroke ಆಗಲ್ದಂಗೆ ನೋಡ್ಕೊಳ್ಳುತ್ತೆ. ಡಾಕ್ಟ್ರೇ ನಾವು ತುಂಬ ಇದ್ದಂತಾರಲ್ಲ ಡಾಕ್ಟ್ರೇ, ನನಗೆಲ್ಲ ಏನೋ ಜ್ಯೂಸ್ ಗೀಸ್ ಎಲ್ಲ ಕುಡಿಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದು ನೀರನ್ನ ಚೆನ್ನಾಗಿ ಕುಡಿತಾ ಬನ್ನಿ. ನೀರಿಗೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಮತ್ತು ಸ್ವಲ್ಪ ಸಕ್ಕರೆ, ಆ ಶರ್ಬತ್ ಏನು ಮಾಡ್ತೀರಲ್ವ ಆ ಥರ ಮಾಡಿಕೊಂಡು ಕುಡಿದ್ರು ಕೂಡ ಈ ಸ್ಟ್ರ Sun Stroke ವಾಸಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ.